Audio Jungle.
ಭಾರಿ ನಿರೀಕ್ಷೆಯಲ್ಲಿದ್ದ ಕುತೂಹಲ ಮೂಡಿಸಿದ ಹಾಸನ ಜಿಲ್ಲೆಯ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಭದ್ರಕೋಟೆಯನ್ನು ಛಿದ್ರ ಮಾಡುವ ಮೂಲಕ ಎರಡು ದಶಕಗಳ ನಂತರ ಕಾಂಗ್ರೆಸ್ ತೆಕ್ಕೆಗೆ ಈ ಕ್ಷೇತ್ರವನ್ನು ತೆಗೆದುಕೊಂಡಿದ್ದು ಸಂಭ್ರಮಿಸಿದೆ. ನಗರದ ಡೈರಿ ವೃತ್ತದಲ್ಲಿ ಕಾಂಗ್ರೆಸ್ ಜೈಕಾರ ಹಾಕಿ ಪಟಾಕಿ ಸಿಡಿಸಿದರೆ ಇವರ ಜೊತೆ ಬಿಜೆಪಿ ಕಾರ್ಯಕರ್ತರು ಕೂಡ ಸೇರಿ ಪ್ರೀತಂ ಗೌಡರಿಗೆ ಹಾಗೂ ಶ್ರೇಯಸ್ ಪಟೇಲ್ ಅವರಿಗೆ ಜೈಕಾರ ಹಾಕಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ ಪ್ರಸಂಗ ನಡೆಯಿತು.
ಮೊಬೈಲ್ ಹೊರಗಡೆ ತೆಗಿಯಂಗಿಲ್ಲ ಅಂತ ಹೊರಗಡೆ ತಕ್ಕಳಣ. ಹೋಗಿ ಬಂದ್ರ ಒಳಗೆ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದೇವೇಗೌಡರನ್ನು ಜಿ ಪುಟ್ಟಸ್ವಾಮಿ ಅವರು ಸೋಲಿಸಿದ್ದು, ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಎಚ್ ಸಿ ಶ್ರೀಕಂಠಯ್ಯ ಅವರು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಎದುರು ಪರಾಭವನಗೊಳಿಸುವುದರೊಂದಿಗೆ ಹಾಸನ ಲೋಕಸಭಾ ಕ್ಷೇತ್ರವನ್ನು ಕಳೆದುಕೊಂಡಿದ್ದ ಕಾಂಗ್ರೆಸ್ ಕ್ಷೇತ್ರವನ್ನು ಮರಳಿ ಪಡೆಯಲು ಎರಡು ದಶಕಗಳೇ ಕಳೆದಿವೆ. ಇಂದಿನ ಜಯ ಕಾಂಗ್ರೆಸ್ ಪಾಳೆಯಲ್ಲಿ ಸಂಭ್ರಮದ ಅಲೆ ಮೂಡಿಸಿದೆ. ಜೆಡಿಎಸ್ ಶಾಸಕರಿರುವ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕಾಂಗ್ರೆಸ್ ಮುನ್ನಡೆ ಪಡೆದು ಪ್ರಾಬಲ್ಯ ಮೆರೆದಿದ್ದಾರೆ. ಶ್ರೇಯಸ್ ಪಾಟೀಲ್ ಗೆಲುವು ಸಾಧಿಸುತ್ತಿದ್ದಂತೆಯೇ ನಗರ ಹಾಗೂ ಜಿಲ್ಲೆಯ ವಿವಿಧೆಡೆ ಕೈ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಜಯಘೋಷ ಮುಳುಗಿಸಿ ಬಣ್ಣ ಎರಚುವುದರ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಶ್ರೇಯಸ್ ಗೆಲುವು ಖಾತ್ರಿಯಾಗುತ್ತಿದ್ದಂತೆ ನೂರಾರು ಕಾರ್ಯಕರ್ತರು ಮತ ಎಣಿಕೆ ಕೇಂದ್ರದ ಬಳಿ ಜಮಾಯಿಸಿದ್ದರು. ತಮ್ಮ ನಿರೀಕ್ಷೆ ಫಲಿಸುತ್ತಿದ್ದಂತೆ ಕುಣಿದು ಕುಪ್ಪಳಿಸಿದರು. ಹಾಗೆಯೇ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿಯೂ ಜಿಲ್ಲೆಯ ವಿವಿಧೆಡೆಗಳಿಂದ ಆಗಮಿಸಿದ ಹಲವಾರು ಮುಖಂಡರು ಸಂಭ್ರಮಾಚರಣೆಯಲ್ಲಿ ಭಾಗಿಯಾದರು. ಮತ್ತೊಂದೆಡೆ ಶ್ರೇಯಸ್ ಪಾಟೀಲ್ ಅವರ ಗೆಲುವಿನ ಬಿಜೆಪಿ ಮಾಜಿ ಶಾಸಕ ಪ್ರೀತಂ ಗೌಡ ಅವರ ಬೆಂಬಲಿಗರು ಸಂಭ್ರಮಾಚರಣೆ ಮಾಡಿದರು. ಡೇರಿ ವೃತ್ತದಲ್ಲಿ ಗೌಡರ ಗೌಡ ಪ್ರೀತಂ ಗೌಡ ಎಂದು ನಡು ರಸ್ತೆಯಲ್ಲಿ ಡ್ಯಾನ್ಸ್ ಮಾಡಿದರು. ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಗೆ ಸೇರಿ ಸಂತಸಪಟ್ಟರು. ನೂರ ನಲವತ್ನಾಲ್ಕು ಸೆಕ್ಷನ್ ಜಾರಿಯಲ್ಲಿರುವುದರಿಂದ ಯಾರೂ ಒಟ್ಟಾಗಿ ನಿಲ್ಲದೆ ಸಂಭ್ರಮಾಚರಣೆ ಮಾಡದಂತೆ ಪೊಲೀಸರು ಎಲ್ಲರನ್ನೂ ಶಾಂತ ರೀತಿಯಲ್ಲಿ ಮೈಕ್ ಮೂಲಕ ಸೂಚನೆ ನೀಡಿ ಕಳುಹಿಸಿದರು. ಮೊದಲ ಐದು ಸುತ್ತಿನಲ್ಲಿ ಪ್ರಜ್ವಲ್ ರೇವಣ್ಣ ಮುನ್ನಡೆ ಸಾಧಿಸಿ ನಂತರದ ಮತ ಎಣಿಕೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಾಟೀಲ್ ಹೆಚ್ಚು ಮತಗಳನ್ನು ಗಳಿಸುವ ಮೂಲಕ ಒಟ್ಟು ಆರು ಲಕ್ಷದ ಎಪ್ಪತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಮತಗಳನ್ನು ಪಡೆಯುವ ಮೂಲಕ ನಲವತ್ಮೂರು ಸಾವಿರದ ಏಳ್ನೂರ ಐವತ್ತ ಎರಡು ಮತಗಳ ಹೆಚ್ಚಿಗೆ ಪಡೆದು ಗೆಲುವಿನ ನಗೆ ಬೀರಿದರು. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಾಟೀಲ್ಗೆ ಹೊಳೆನರಸೀಪುರದಲ್ಲಿ ಅತಿ ಹೆಚ್ಚು ತೊಂಬತ್ತೇಳು ಸಾವಿರದ ಎಂಟುನೂರು ಮತಗಳು ಬಂದಿದ್ದು, ಪ್ರಜ್ವಲ್ ರೇವಣ್ಣ ಅವರಿಗೆ ಎಂಬತ್ತು ಸಾವಿರದ ನೂರ ತೊಂಬತ್ತ ಮೂರು ಮತಗಳು ಬಂದಿದೆ. ಕಡೂರಿನಲ್ಲಿ ಶ್ರೇಯಸ್ ಪಾಟೀಲ್ಗೆ ಎಪ್ಪತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತ ಎರಡು ಮತಗಳು ಬಂದಿದ್ದರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಎಪ್ಪತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಮತಗಳು ಬಂದಿದೆ. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತೊಂದು ಸಾವಿರದ ಎಂಟುನೂರು ಶ್ರೇಯಸ್ ಪಾಟೀಲ್ಗೆ ಮತಗಳು ಬಂದಿದೆ. ಪ್ರಜ್ವಲ್ ರೇವಣ್ಣಗೆ ಎಂಬತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು, ಅರಸೀಕೆರೆಯಲ್ಲಿ ಕಾಂಗ್ರೆಸ್ಗೆ ಎಂಬತ್ತೇಳು ಸಾವಿರದ ನೂರ ಇಪ್ಪತ್ತ ಆರು, ಎನ್ಡಿಎಗೆ ಎಂಬತ್ನಾಲ್ಕು ಸಾವಿರದ ಮೂವತ್ತ ಮೂರು, ಬೇಲೂರಿನಲ್ಲಿ ಕಾಂಗ್ರೆಸ್ಗೆ ಎಪ್ಪತ್ತೆರಡು ಸಾವಿರದ ಆರುನೂರ ಎಂಟು, ಎನ್ಡಿಎ ಅಭ್ಯರ್ಥಿಗೆ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತು, ಹಾಸನದಲ್ಲಿ ಕಾಂಗ್ರೆಸ್ಗೆ ಎಂಬತ್ತೆಂಟು ಸಾವಿರದ ಮುನ್ನೂರ ನಲವತ್ತ ಏಳು, ಎನ್ಡಿಎ ಅಭ್ಯರ್ಥಿಗೆ ಅರವತ್ತೆಂಟು ಸಾವಿರದ ಐನೂರ ಎಂಬತ್ತ ಎರಡು, ಅರಕಲಗೂಡಿನಲ್ಲಿ ಕಾಂಗ್ರೆಸ್ಗೆ ತೊಂಬತ್ತೈದು ಸಾವಿರದ ಇಪ್ಪತ್ತ ಐದು, ಎನ್ಡಿಎಗೆ ಎಂಬತ್ತು ಸಾವಿರದ ಇನ್ನೂರ ಮೂವತ್ತ ಏಳು, ಸಕಲೇಶಪುರ ತಾಲೂಕಿನಲ್ಲಿ ಕಾಂಗ್ರೆಸ್ಗೆ ಎಪ್ಪತ್ಮೂರು ಸಾವಿರದ ನಾನೂರ ಎರಡು, ಎನ್ಡಿಎಗೆ ಎಂಬತ್ತು ಸಾವಿರದ ಏಳ್ನೂರ ನಲವತ್ತ ಎಂಟು ಮತಗಳು ಚಲಾವಣೆಗೊಂಡಿದೆ. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ಡಿಎ ಅಭ್ಯರ್ಥಿಗೆ ಹೋಲಿಸಿದರೆ ಕಾಂಗ್ರೆಸ್ ಪಕ್ಷದ ಶ್ರೇಯಸ್ ಪಾಟೀಲ್ಗೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮತಗಳು ಬಂದಿದೆ. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನೇಳು ಸಾವಿರಕ್ಕೂ ಹೆಚ್ಚು ಮತಗಳು ಬಂದಿದೆ. ಗೆಲುವಿನ ನಂತರ ಡೈರಿ ವೃತ್ತದಲ್ಲಿ ನೂತನ ಸಂಸದ ಶ್ರೇಯಸ್ ಪಾಟೀಲ್ ತಾಯಿ ಅನುಪಮ, ಕಾಂಗ್ರೆಸ್ ಮುಖಂಡರಾದ B Shivaramu, B P Manjegowda, Banavase Rangaswamy, Gopalaswamy, Murali Mohan, Sridhar, Tarachandan, granite Rajashekhar, youth Congress ಅಧ್ಯಕ್ಷ ಗೊರೂರು ರಂಜಿತ್ ಇತರರು ಉಪಸ್ಥಿತರಿದ್ದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹೆಚ್ಚಿನ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ಇನ್ನು ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಗೆಲುವಿಗಾಗಿ ಕ್ಷೇತ್ರದ ಶಾಸಕ ಹಾಗೂ ಕಾರ್ಯಕರ್ತರು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದಲ್ಲಿರುವ ಶ್ರೀ ಗಣಪತಿಗೆ ಪೂಜೆ ಸಲ್ಲಿಸಿದರು. ಆದರೆ ಫಲ ಕೊಟ್ಟಿರಲಿಲ್ಲ. ಇನ್ನು ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಗೆಲುವಿಗಾಗಿ ಕ್ಷೇತ್ರದ ಶಾಸಕ ಹಾಗೂ ಕಾರ್ಯಕರ್ತರು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದಲ್ಲಿರುವ ಶ್ರೀ ಗಣಪತಿಗೆ ಪೂಜೆ ಸಲ್ಲಿಸಿದರು. ಆದರೆ ಫಲ ಕೊಡಲಿಲ್ಲ. ನೂತನ ಸಂಸದ ಶ್ರೇಯಸ್ ಪಾಟೀಲ್ ಮಾಧ್ಯಮದೊಂದಿಗೆ ಮಾತನಾಡಿ, ಚುನಾವಣೆ ಎಂದ ಮೇಲೆ ಭಯ ಇದ್ದೇ ಇರುತ್ತದೆ. ಆದರೂ ಈ ಬಾರಿ ಗೆದ್ದೇ ಗೆಲ್ಲುವುದಾಗಿ ವಿಶ್ವಾಸವಿತ್ತು. ಈ ಬಾರಿ ಮತದಾರರು ನೆರವೇರಿಸಿಕೊಟ್ಟಿದ್ದಾರೆ. ಈ ಗೆಲುವಿಗಾಗಿ ಕಾರಣರಾದ ಎಲ್ಲರಿಗೂ ನಾನು ಋಣಿಯಾಗಿರುತ್ತೇನೆ. ಅವರ ಕೆಲಸ ಕಾರ್ಯ ಏನೇ ಇದ್ದರೂ ದಿನದ ಇಪ್ಪತ್ನಾಲ್ಕು ಗಂಟೆಯು ಸಾರ್ವಜನಿಕ ಸೇವೆಗಾಗಿ ಮೀಸಲಿಡಲು ತೀರ್ಮಾನಿಸಿದ್ದೇನೆ. ನನ್ನ ಪರಿಮಿತಿ ಒಳಗೆ ಏನೇ ಕೆಲಸ ಮಾಡಬಹುದು ಪ್ರಾಮಾಣಿಕವಾಗಿ ಮಾಡುತ್ತೇನೆ. ಜಿಲ್ಲೆಯ ಜನರು ಬದಲಾವಣೆ ಬಯಸಿದ್ದೆಲ್ಲ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ ಫಲ ಈ ಜಯ ಸಿಕ್ಕಿದೆ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಸಂಸತ್ತಿನಲ್ಲಿ ಧ್ವನಿಯಾಗಿ ಕೆಲಸ ಮಾಡುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಜನರ ನಂಬಿಕೆಯಂತೆ ಅಚ್ಚರಿಯಾಗಿ ಫಲಿತಾಂಶ ಬಂದಿದೆ. ರಾಜ್ಯದ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿ ಜನರಲ್ಲಿ ನಂಬಿಕೆ ಬಂದು ಅದು ಮತದಾನವಾಗಿ ಪರಿವರ್ತನೆಯಾಗಿದೆ. ಕಳೆದ ವಿಧಾನಸಭೆಯಲ್ಲಿ ಹತ್ತಿರದಲ್ಲಿ ಸೋಲು ಸಂಭವಿಸಿದ್ದು ಈ ಬಾರಿ ಗೆಲ್ಲಿಸಬೇಕೆಂದು ಜನರಲ್ಲಿ ನಂಬಿಕೆ ಬೇರೂರಿತು ಎಂದು ಹೇಳಿದರು. ಶ್ರೇಯಸ್ ಪಾಟೀಲ್ ಅವರ ತಾಯಿ ಅನುಪಮ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ನನ್ನ ಮಗನನ್ನು ಸಂಸದರಾಗಿ ಕಾಂಗ್ರೆಸ್ ಗೆಲುವಿಗೆ ಕಾರಣರಾದ ಎಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರಗಳು. ಎಲ್ಲದಕ್ಕೂ ಮೊದಲು ಬದಲಾವಣೆ ಬೇಕು ಎಂದು ಕೇಳಲಾಗುತ್ತಿತ್ತು. ಈ ಚಿಕ್ಕ ವಯಸ್ಸಿನಲ್ಲಿ ಸ್ಪರ್ಧೆ ಮಾಡುತ್ತಾನೋ ಇಲ್ಲವೋ ಎನ್ನುವ ಭಯ ನನ್ನಲ್ಲಿತ್ತು. ಈಗ ಎಂಪಿ ಆಗಿದ್ದು ನಿಮ್ಮೆಲ್ಲರ ಸಹಕಾರ ನನ್ನ ಮಗನ ಮೇಲೆ ಇರಲಿ ಎಂದು ಕೋರಿದರು. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಪಕ್ಷದ ಒಗ್ಗಟ್ಟಿನಿಂದ ಕೆಲಸ ಮಾಡುವುದಕ್ಕೆ ಈ ಗೆಲುವಿಗೆ ಕಾರಣ ಎಂದರು. ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ಮತದಲ್ಲಿ ಗೆಲ್ಲುವುದಾಗಿ ನಿರೀಕ್ಷೆ ಇತ್ತು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರು ಒಂದೇ ದಿನ ಬಂದು ಎಲ್ಲ ಕಡೆ ಸಂಚರಿಸಿದ್ದರು. ಈ ಎಲ್ಲ ಕಾರಣಗಳಿಂದ ಈ ಗೆಲುವಿಗೆ ಕಾರಣವಾಗಿದೆ ಎಂದು ಹೇಳಿದರು. ನಿಗಮ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಮಾತನಾಡಿ, ಇತಿಹಾಸದಲ್ಲಿ ದೇವೇಗೌಡರ ಕುಟುಂಬವನ್ನು ಸೋಲಿಸಲು ಆಗುವುದಿಲ್ಲ ಎನ್ನುವ ಭಾವನೆ ಇತ್ತು. ಅದನ್ನು ಮುರಿದು ಜಯಗಳಿಸಿದ್ದೇವೆ. ಇಪ್ಪತ್ತೈದು ವರ್ಷಗಳ ನಂತರ ಜನರು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆ ನಮ್ಮ ಅಭ್ಯರ್ಥಿ ಶ್ರೇಯಸ್ ಪಾಟೀಲ್ ಮೂರು ಸಾವಿರ ಹಂತದಲ್ಲಿ ಸೋತಿದ್ದರು. ಗೋಪಾಲಸ್ವಾಮಿ ಆರು ಸಾವಿರ ಹಂತದಲ್ಲಿ ಸೋಲು ಅನುಭವಿಸಿದ್ದು, ಶ್ರೀಧರ್ ಗೌಡರು ಬೇರೆ ಬೇರೆಯಾಗಿ ಒಂದಾಗಿದ್ದು ಎಲ್ಲ ಸೀಕ್ರೆಟ್ಗಳಿವೆ. ಮುರಳಿ ಮೋಹನ್ ಎಲ್ಲ ಸೇರಿ ಈ ಎರಡನೇ ವರ್ಗದ ನಾಯಕತ್ವ ಇತ್ತು. ಜಿಲ್ಲೆಯಲ್ಲಿ ಗಂಭೀರವಾಗಿ ತೆಗೆದುಕೊಂಡು ಹೋರಾಟ ಮಾಡಿದ ಪ್ರತಿಫಲ ಇಂದು ನಮಗೆ ಜಯ ದೊರಕಿದೆ ಎಂದರು. ಅರಸೀಕೆರೆಯಲ್ಲಿ ಲೀಡ್ ಕಡಿಮೆ ಆಗುವುದಕ್ಕೆ ಕಾರಣವಿದೆ. ನಾನು ಹತ್ತು ಸಾವಿರ ನಿರೀಕ್ಷೆ ಮಾಡಿದ್ದೆವು. ನಾಲ್ಕೈದು ಸಾವಿರ ಮತಗಳು ಎಲ್ಲೋ ಮಿಸ್ ಆಗಿದೆ ಎಂದು ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಯಾವಾಗಲೂ ಬರೀ ಮಕ್ಕಳು, ಮೊಮ್ಮಕ್ಕಳು ಹಾಗೂ ಒಂದೇ ಜನಾಂಗದ ಆಯ್ಕೆ ಬೇಡ, ಎಲ್ಲ ವರ್ಗದವರಿಗೂ ಅವಕಾಶ ಸಿಗಲಿ ಎಂದು ಜನರು ತೀರ್ಮಾನ ಮಾಡಿದ್ದಾರೆ. ಪೆನ್ಡ್ರೈವ್ ಎಂಬುದು ಫಾರಿನ್ಗೆ ಹೋದ ಮೇಲೆ ಗೊತ್ತಾಗಿದೆ. ಪೆನ್ಡ್ರೈವ್ ಪರಿಣಾಮ ಎಲ್ಲಿ ಬೀರಿದೆ ನನಗೆ ಗೊತ್ತಿಲ್ಲ. ಜರ್ಮನಿಗೆ ಹೋದ ಮೇಲೆ ಗೊತ್ತಾಗಿದೆ. ಈ ವಿಚಾರ ಹಳ್ಳಿಗಳಿಗೆ ಗೊತ್ತಿರಲಿಲ್ಲ ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು. ರಾಜ್ಯದ ನಾಯಕರು ಎಲ್ಲ ಬಂದು ಹೋಗಿದ್ದಾರೆ. ಡಿ ಕೆ ಸುರೇಶ್ ಒಂದು ವಿಚಿತ್ರ ಕ್ಷೇತ್ರ ಆಗಬಾರದು ಆಗಿ ಹೋಗಿದೆ. ಈ ರಾಷ್ಟ್ರಕ್ಕೆ ಮತ್ತೊಬ್ಬ ನಾಯಕ ರಾಹುಲ್ ಗಾಂಧಿ ಎಂದು ಚುನಾವಣೆ ನಿರ್ಧಾರ ಮಾಡಲಿದೆ. ಎರಡು ರಾಜ್ಯದ ಮೇಲೆ ಈ ಚುನಾವಣೆ ನಿರ್ಧರಿಸಲಿದೆ ಎಂದು ತಿಳಿಸಿದರು. ನಾವು ಸಣ್ಣ ಪುಟ್ಟರೆಲ್ಲ ಸೇರಿಕೊಂಡು ದೊಡ್ಡ ನಾಯಕತ್ವದ ವಿರುದ್ಧ ಸಿಡಿದೆದ್ದಿರುವುದು ಸಾಮಾನ್ಯವಾದ ಸಂತೋಷವೇ ಎಂದು ಹೇಳಿದರು. ಸಂಸದರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರು ಇಲ್ಲಿಗೆ ಬಂದಾಗಲೆಲ್ಲ ಶ್ರೇಯಸ್ ಪಾಟೀಲ್ ಗೆಲ್ಲಿಸಿದರೆ ನಿನ್ನನ್ನು ಮಂತ್ರಿ ಮಾಡುವುದಾಗಿ ಹೇಳಿದ್ದಾರೆ. ಅದು ಅವರಿಗೆ ಬಿಟ್ಟಿದ್ದು ಎಂದು ಪರೋಕ್ಷವಾಗಿ ಸಚಿವ ಸ್ಥಾನಕ್ಕೆ ಅರ್ಜಿ ಹಾಕಿದಂತಿತ್ತು. ಮಂತ್ರಿ ಆಗಬೇಕೆಂದೇ ಕಾಂಗ್ರೆಸ್ಗೆ ಹೋಗಿರುವುದು ಎಂದು ಮನದಾಳದ ಮಾತನ್ನು ಹೇಳಿದರು.
ನಮ್ಮ ನಾನು ಹೇಳಿದ್ನಲ್ಲ ಸರ್, ಈ ಮುಂದೆ ಉರಿಯಾಳ್ಗಳಾಗಬೇಕು ಅಂತಕ್ಕಂಥವರೆಲ್ಲ ಒಗ್ಗಟ್ಟಿನಿಂದ ಬಹಳ ಶ್ರಮ ಪಟ್ಟು ಕೆಲಸ ಮಾಡ್ತಾರೆ. ಅದರ ಶ್ರಮದ ಫಲ. ಆಮೇಲೆ ನಮ್ಮ ಸಿದ್ದರಾಮಯ್ಯನವರು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೂ ಬಂದರು, ಡಿ ಕೆ ಅವ್ರು ಬಂದರು, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದೆ, ನಾವು ಕ್ಯಾಂಪೇನ್ ಮಾಡಿದ್ವಿ.
ಸರ್, ಡಿ ಕೆ ಸುರೇಶ್ ಅವ್ರು ಸೋದವರು ಸರ್.
ಆ
ಡಿ ಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರ.
ಡಿ ಕೆ ಸುರೇಶ್ ಅವರ ಕ್ಷೇತ್ರನೇ ಅದು ಒಂಥರ ವಿಚಿತ್ರವಾದ ಕ್ಷೇತ್ರ. ಬೆಂಗಳೂರು ಟೌನ್ ನಗರ ಮುಕ್ಕಾಲು ಭಾಗ ಸೇರುತ್ತೆ, ಕಾಲು ಭಾಗ ಗ್ರಾಮೀಣ ಸೇರುತ್ತೆ. ಅದರಲ್ಲಿ ಆಗಬೇಕಾದಂಥ ವ್ಯತ್ಯಾಸ ಆಗಿದೆ. ಏನು ಮಾಡೋದು?
ಎಕ್ಸಿಟ್ ಪೋಲ್ ಸ್ವಲ್ಪ ಹಿಂದೆ ಮುಂದೆ ಆಗಿದೆಯಲ್ಲ ಸರ್, ಎಕ್ಸಿಟ್ ಪೋಲ್ ಸ್ವಲ್ಪ ಹಿಂದೆ.
ಎಕ್ಸಿಟ್ ಪೋಲ್ ಬಗ್ಗೆ ನಾವು ಈಗ ನಿಮ್ಮ ಮಾಧ್ಯಮದವ್ರನ್ನೇನು ಅನ್ನಂಗಿಲ್ಲ.
ಹಾ.
ನಾವೇನು ಆ ಸಮೀಕ್ಷೆರವ್ರು ಎಲ್ಲೆಲ್ಲಿಂದ ಬರ್ತಾರೋ, ಯಾತಾತಳಿಂದ ಬರ್ತಾರೋ, ಬರ್ತಾರೆ. ಆಗ ಎಲ್ಲೋ ಒಂದು ಇಪ್ಪತ್ತೈದು ಜನ ಕೇಳ್ತಾರೆ, ಅದ್ರ ಮೇಲೆ ಹಾಕ್ತಾರೆ. ಏನು ಮಾಡೋಕ್ಕಾಗಲ್ಲ. ಎಕ್ಸಿಟ್ ಪೋಲು ಅವ್ರು ರಾಹುಲ್ ಗಾಂಧಿ ಹೇಳಿದ್ದು ಕರೆಕ್ಟ್ ಇದೆ. ಒಂದು ಐವತ್ತು ಸೀಟ್ ಮಿಸ್ ಆಗಿದೆ. ಅವರು ಅಷ್ಟು ಕಷ್ಟಪಟ್ಟಿರೋ ಹೊತ್ತಿಗೆ, ಅಷ್ಟು ವಾತಾವರಣ ಇರೋ ಹೊತ್ತಿಗೆ ಅವರು ಹೇಳಿದ್ದು ನಮ್ಮದು ಇನ್ನೂರ ತೊಂಬತ್ತೈದು ಬರುತ್ತೆ ಅಂತ ಮಾಡಿದ್ದಾರೆ ಅವರು ನಾಯಕರು.
ಹಳ್ಳಿ ಹಳ್ಳಿ ನಡಿಗೆ ಮಾಡಿದ್ದಾರೆ.
ಈ ರಾಜ್ಯ, ಈ ದೇಶಕ್ಕೆ ಮತ್ತೊಬ್ಬ ನಾಯಕ ರಾಹುಲ್ ಗಾಂಧಿ ಅವರು ಅಂತಕ್ಕಂಥದ್ದು ಈ ಚುನಾವಣೆ ನಿರ್ಧಾರ ಮಾಡಿದೆ.
ರಾಷ್ಟ್ರ ರಾಷ್ಟ್ರ ಫಲಿತಾಂಶದಲ್ಲಿ ಎನ್ ಡಿ ಎ ಇಂಡಿಯಾ.
ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಮಗನ M L M P M P ಇಲ್ಲಿ ಗೆಲ್ಸಿದೀರಾ. ಎಲ್ಲದಕ್ಕಿಂತ ಹೆಚ್ಚಾಗಿ ಬದಲಾವಣೆ ಬೇಕು ಅಂತ ಕೇಳ್ತಾ ಇದ್ರಿ. ಈ ಇವನು ಈ ಚಿಕ್ಕ ವಯಸ್ಸಿನಲ್ಲಿ ಮಾಡ್ತಾನೋ ಇಲ್ವೋ ಅಂತ ಅನ್ನೋ ಭ- ಭಯ ನನ್ಗಿತ್ತು. ಇವತ್ತು ಅವ್ನು ಎಂ ಪಿ ಆಗಿದ್ದಾನೆ. ಅವ್ನ್ ನಿಮ್ ಸಹಕಾರ, ಸಲಹೆ ಎಲ್ಲ ನನ್ನ ಮಗನ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಜನ ಬದಲಾವಣೆ ಬಯಸಿದ್ರು, ಮತ್ತೆ ನಮ್ಮ ಗ್ಯಾರಂಟಿಗಳು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲೆಲ್ಲ ಕಾಂಗ್ರೆಸ್ನವರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದು, ಇದೇ ನಮ್ಮ ಗೆಲುವಿಗೆ ಕಾರಣ. ನಾನು ಒಂದ್ ಎಪ್ಪತ್ತೈದು ಸಾವಿರ ಅಂತ ನಾನು ಅನ್ಕೊಂಡಿದ್ದೆ. ಮತ್ತೆ ಸಿದ್ದರಾಮಯ್ಯನವರು, ಡಿ ಕೆ she ಅವರು ಒಂದೇ ದಿನ ಬಂದು ಎಲ್ಲಾ ಕ್ಷೇತ್ರದಲ್ಲೂ ಅಷ್ಟೊಂದು ಚೆನ್ನಾಗಿ ಜನ ಸೇರ್ಸಿದ್ವಿ, ಚ- ಒಳ್ಳೆ ಕೆಲಸ ಮಾಡಿದ್ರು. ಇವತ್ತೆಲ್ಲ ನಮ್ಗೆ ನಮ್ಮ ಹೈಕಮಾಂಡೇ ಇವತ್ತು ನಮ್ಗೆಲ್ಲ.
ಸಾಕಷ್ಟು ಕುತೂಹಲ. ಕಾರ್ಯಕರ್ತರು ಎಲ್ಲರೂ ಒಟ್ಟಿಗೆ ಮಾಡಿದ್ರು, ಪಕ್ಷಾತೀತವಾಗಿ ಮಾಡಿದ್ದಾರೆ. ನಮಗೆ ಎಲ್ಲಾ ಪಕ್ಷದವರು ಸಹ ನನಗೆ ನನ್ನ ಮಗನಿಗೆ ಈ ಸಲ ಓಟ್ ಹಾಕಿದ್ದಾರೆ. ಎಲ್ಲ ಮತ ಬಾಂಧವರಿಗೆ ನನ್ನ ಕೋಟಿ ನಮಸ್ಕಾರಗಳು ತಿಳಿಸ್ತೀನಿ.
ಹೈಕಮಾಂಡ್ ನಾಯಕರುಗಳಿಗೆ ಏನು ಹೇಳ್ತೀರಾ? ಯಾಕೆಂದ್ರೆ.